Hi friends, ಎಲ್ಲರಿಗೂ ನನ್ನ ನಮಸ್ಕಾರ. Welcome back to my channel. ನಾನಿವತ್ತು ಪಿತೃಪಕ್ಷ ಯಾವ ದಿನದಂದು ಆರಂಭವಾಗಿ ಯಾವಾಗ ಮುಕ್ತಾಯಗೊಳ್ಳುತ್ತೆ ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. ಪಿತೃಪಕ್ಷವನ್ನು ಸಾಮಾನ್ಯವಾಗಿ ತುಂಬ ಜನ ಮಾಡ್ತಾರೆ, ಕೆಲವೊಬ್ಬರು ಮಾಡದೇ ಇರೋರು ಇರ್ತಾರೆ. ಸೊ ಅದು ಏನಪ್ಪ ಅಂತ ಅಂದರೆ, ಅವತ್ತಿನ ದಿನ ಅವರಿಗೆ ನಾವು ಪೂಜೆಯನ್ನು ಮಾಡಿ ಅವರಿಗೆ ಅನ್ನವನ್ನು ಅವ್ರಿಗೆ ಅರ್ಪಿಸಿ ಎಡೆಯನ್ನು ಇಕ್ಕೋದ್ರಿಂದ ಅವರು ತುಂಬ ತೃಪ್ತಿಗೊಳ್ತಾರಂತೆ. 15 ದಿನದ ಒಳಗೆ ಅಲ್ಲಿ ಸ್ವರ್ಗದ ಬಾಗಿಲನ್ನು ತೆಗೆದಿರ್ತಾರೆ. ಅವರು ಎಲ್ಲ ನಮ್ಮೊಟ್ಟಿಗೇ ಇರ್ತಾರೆ. ಸೊ ನಾವು ಹಾಕಿರೋದನ್ನು ಅವರು ಬಂದು ನೋಡಿ ಹೇಗಿರ್ತಾರೆ ಅಂತ ಎಲ್ಲರನ್ನು ನೋಡಿಕೊಂಡು ಅದನ್ನು ವಾಸನೆಯನ್ನು ತಗೊಂಡು ಹೋಗ್ತಾರಂತೆ. ಆವಾಗ ಬಂದು ಅವ್ರಿಗೆ ಖುಷಿಯಾಗಿ ನಮಗೆ ಆಶೀರ್ವಾದವನ್ನು ಮಾಡಿಬಿಟ್ಟು ಹೋಗ್ತಾರೆ ಅಂತ ಹಿರಿಯರು ಹೇಳ್ತಾರೆ. ಸೊ ಅದೇ ರೀತಿ ಅವರು ಕೂಡ ಮಾಡಿಬಿಟ್ಟು ಈ ಮನೇಲಿ ಚೆನ್ನಾಗಿ ಅಭಿವೃದ್ಧಿ ಆಗಲಿ, ಚೆನ್ನಾಗಿರಲಿ, ನಮಗೆಲ್ರಿಗೂ ಈ ರೀತಿ ಅನ್ನದಾನವನ್ನು ಹೀಗೆ ಅನ್ನವನ್ನು ಅರ್ಪಿಸ್ತಿದ್ದಾರೆ, ನಮಗೆ ಊಟ ನೀರನ್ನು ಕೊಡ್ತಿದ್ದಾರೆ ಅಂತ ಆಶೀರ್ವಾದವನ್ನು ಮಾಡಿ ಹೋಗ್ತಾರಂತೆ ಬಂದು. ಈ ಪಿತೃಪಕ್ಷವನ್ನು ಪೂರ್ವದಿಂದ ಮಾಡ್ಕೊಂಡು ಬಂದಿರತಕ್ಕಂಥ ಮನೆಯಲ್ಲಿ ಮಾಡಲೇಬೇಕಾಗುತ್ತೆ. ಯಾವುದು ಇಲ್ಲಾಂದ್ರೂ ಒಂದು ಎಕ್ಸಾಂಪಲ್ ಕೊಡ್ತೀನಿ. ನಮ್ಮ ತಾಯಿ ಮನೇಲೇ ನಾವು ಡಿವೈಡ್ ಆಗಿದ್ವಿ ಅಂತೇಳಿ ಅದು ಮೊದಲೇ ಹಿಂದೆ ಎಲ್ಲ ಎಡೆ ಇಕ್ತಿದ್ದಂಥ ಮನೇನ ನಮಗೆ ಕೊಟ್ಟಿದ್ದರು. ಸೊ ನಾವು ಆಗ ಅವರು ನಮ್ಮ ದೊಡ್ಡಪ್ಪ ಅವರು ಮಾಡ್ತಾರೆ ಅಂತೇಳಿ ಬಿಟ್ಬಿಟ್ಟಿದ್ವಿ. ಸೊ ಪ್ರತಿ ವರ್ಷವೂ ಯಾರಿಗಾದ್ರೂ ಹುಷಾರು ತಪ್ತಾನೇ ಇರ್ತಿತ್ತು. ಪ್ರತಿ ವರ್ಷ ಅಬ್ಸರ್ವ್ ಮಾಡಿದ್ವಿ. ಮತ್ತು ನೆಕ್ಸ್ಟು ಅವರು ನಮ್ಮ ಅತ್ತೆಯವರಿದ್ದರು, ಇಲ್ಲಿ ಅವ್ರಿಗೆ ಎಡೆಯನ್ನು ಹಾಕ್ತಾಯಿದ್ರು, ನೀವು ಹಾಕಬೇಕು, ಅದಕ್ಕೆ ಈ ರೀತಿ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದರು. ಸೊ ನಾವು ನೆಕ್ಸ್ಟ್ ಅದಾದ ಒಂದು ಇಯರಿಂದ ನಾವು ಎಡೆಯನ್ನು ಹಾಕೋದಕ್ಕೆ ಶುರು ಮಾಡಿದ್ವಿ, ಚೆನ್ನಾಗಿದ್ದೀವಿ ಈಗ. ಸೊ ಪೂರ್ವದಿಂದ ಮಾಡ್ಕೊಂಡಿರ್ತಕ್ಕಂಥ ಬಂದಿರತಕ್ಕಂಥ ಮನೆಯಲ್ಲಿ ಖಂಡಿತವಾಗ್ಲೂ ಮಾಡಲೇಬೇಕು, ಅವರು ತುಂಬ ಖುಷಿಯನ್ನು ಪಟ್ಕೋತಾರೆ. ಮತ್ತು ಇದು pitrupaksha ಯಾವಾಗ ಆರಂಭವಾಗುತ್ತೆ ಅಂತ ಹೇಳಿದರೆ, ಇದು ಬಂದು ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರ ತನಕ ಪಿತೃಪಕ್ಷವಿರುತ್ತೆ, ಮಹಾಲಯ ಅಮಾವಾಸ್ಯೆವರೆಗೂ. ಸೊ ಅಮಾವಾಸ್ಯೆ ಆಗಿದ್ಮೇಲೆ ನವರಾತ್ರಿ ಶುರುವಾಗುತ್ತೆ. ಸೊ ದೈವಹೀನರಾದಂಥವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಇದನ್ನೆಲ್ಲ ಮಾಡ್ತಾರೆ. ಅವರು ಸ್ವರ್ಗದಲ್ಲಿ ಅವರ ಆತ್ಮ ಖುಷಿಯಾಗಿರಲಿ ಅಂತ ಅವರಿಗೆ ಊಟ ನೀರನ್ನು ಅರ್ಪಿಸಿ ಅವರಿಗೆ ಬಟ್ಟೆ ಎಲ್ಲವನ್ನು ಇಟ್ಟು ಎಡೆಯನ್ನು ಇಕ್ಕಿ ಪೂಜೆಯನ್ನು ಮಾಡ್ತಾರೆ. ಸೊ ಅವರಿಗೂ ಕೂಡ ಮುಕ್ತಿ ಸಿಗುತ್ತೆ, ಅದರಿಂದಾಗಿ ಇದನ್ನು ಮಾಡ್ಕೊತ ಬರ್ತಾರೆ. ನಾನ್ ವೆಜ್ ಅಡುಗೆ ಮಾಡಿರೋರು ಇಡ್ತಾರೆ. ಹಿಂದೆ ಹಿಂದೆ ಯಾವ ರೀತಿ ಮಾಡ್ಕೊಂಡು ಬಂದಿರ್ತಾರೆ ಅವ್ರ ಮನೆಗಳಲ್ಲಿ ಆ ರೀತಿ ಇಡ್ತಾರೆ. ನಾವು ನಾನ್ ವೆಜ್ ಮಾಡಿರಲ್ಲ, ಸ್ವೀಟು ಮತ್ತು ತಿಂಡಿಗಳನ್ನೆಲ್ಲ ಇಡ್ತೀವಿ. ನಾನ್ ವೆಜ್ ಮಾಡೋರು ಇರ್ತಾರೆ. ಒಂದೊಂದು ಕುಲದಲ್ಲಿ ಒಂದೊಂದು ಥರ ಮಾಡ್ಕೊತ ಬಂದಿರ್ತಾರೆ. ಸೊ ನಾವು ಕೂಡ ನಾನ್ ವೆಜ್ ಏನು ಇಡೋದಕ್ಕೆ ಹೋಗೋದಿಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಮತ್ತೆ ಇದೇ ರೀತಿ ವಿಡಿಯೋಸ್ನ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಮಗೆ ಪ್ಲೀಸ್ ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನಮಗೂ ಕೂಡ ಮೋಟಿವೇಶನ್ ಸಿಗುತ್ತೆ. ನೀವು ಸಬ್ಸ್ಕ್ರೈಬ್ ಆದರೆ ನಮಗೆ ಇನ್ನೂ ಡಿಫ್ರೆಂಟಾಗಿರೋ ವೀಡಿಯೋಸ್ಗಳನ್ನೆಲ್ಲ ಮಾಡ್ತೀವಿ. ಎಲ್ಲ ತುಂಬ ಯೂಸ್ಫುಲ್ ಆಗಿರುವಂಥ ವೀಡಿಯೋಗಳನ್ನು ನಿಮಗೆ ತಲುಪಿಸ್ತೀವಿ. Thank you.